ಅಲ್ಲ, ಬೆಳಗಾನ ಬಂದಿಲ್ವಲ್ಲ ಇವರು? ನಾನು ಬತ್ತಾರೆ ಬತ್ತಾರೆ ಅಂತ ಬಾಕ್ಲು ಹಾಕಿಲ್ಲ, ಹಂಗೆ ಮನ್ಗಿವಿ. ಬೆಳಗಾನ ಬಾಕ್ಲು ತೆಗ್ದಂಗೆ ಮನ್ಗಿವಿ ನೋಡುವಂತೆ. ಬೆಳಗಾನ್ಲು ಆಡರ ಇಸ್ಪೀಟ್ ಆಡ್ತೀನಂತ ಬರ್ಬೇಡ್ದ ಇಲ್ಲ ಹೇಳ್ಬೇಡ್ದ ಬರೀಕಿಲ್ಲ ಅಂತ. ಸರಿ ಅದನು ಎಲ್ಲ ಇನ್ನೂ ಬಂದಿಲ್ವಾ? ಇಲ್ಲ, ಬಂದೇ ಇಲ್ಲ. ಎಲ್ಲ ದುಡ್ಡು ಗಿಡ್ ಬಂದಿರ್ಬೇಕಂತ ಹಾಕು, ಅದಕ್ಕೆ ಇನ್ನೂ ಆಡ್ತಿದ್ದಾನೇನೋ. ಹ್ಞೂ, ಒಂದೇ ಸಮ ಬಂದದ, ಅದೇ ಹಾಕ್ಬೇಕು. ಸುಮ್ಮನೆ ಎದ್ ಬರ್ದಾನೆ ಆತಗೆ. ವೌ, ನಮ್ಮ ಮನೆಯವ್ರು ಫೋನ್ ಮಾಡಿದ್ರು ಕಣವ. ಏನಂತೆ? ಎತ್ಬೇಡ ಫೋನ. ಎತ್ತಿಲ್ಲ ನಾನುವೇ. ಅದಕ್ಕೆ ಅವನಾಗ ಅವ್ನು ಮಾಡಿದ್ರೆ ಎತ್ತಕ್ಕಿಲ್ಲ, ಮಾಡ್ತಾಡು ಎತ್ತಿ. ಹ್ಞೂ, ಸುಮ್ ಕುತ್ಕೊಳ್ಳಿ, ಅಷ್ಟೆಲ್ಲ ಮಾತಾಡ್ದವ್ರು. ಸುಮ್ ಕುತ್ಕೋ, ಹಂಗೆ ಎಷ್ಟು ದಿನ ಇದ್ದಿ? ಅವನಾಗ ಅವ್ನು ಮಾಡಿದ್ರು ಬೇಡ ಅನ್ನಕ್ಕದ. ಇನ್ನೊಂದ್ಸಲ ಫೋನ್ ಮಾಡಿದ್ರೆ ಎತ್ತು ಮಾತಾಡು, ಬನ್ನಿ ಊರಿಗೆ ಅನ್ನು. ಹ್ಞೂ ಆಯ್ತು. ಐಕ್ಲ ತಗೋದ? ಅಯ್ಯೋ, ಬಂದ ತಕ್ಷಣ ಇಲ್ಲೇ ಫ್ರೆಂಡ್ ಮಾಡ್ಕೊಂಡು ಆಡ್ತಾ ಕೂತವೆ ಅಲ್ಲೇ. ಅಲ್ಲ ಕಲ, ಎಲ್ಲೋಗಿದೆ ಬೆಳಗನವ?
ಯಾ, ಆಟಾಡಕ್ ಹೋಗಿದೆ ಕಂತೆ.
ಅಲ್ಲ, ಹೇಳ್ಬೇಡ್ದ ಬೆಳಗಾನ ಬಾಕ್ಲು ತಕ ಕೂತೀವಲ್ಲ, ಬತ್ತಾನೆ ಬತ್ತಾನೆ ಅಂತ. ತಾತ, ಇಲ್ಲ ಎಷ್ಟು ಗೆತ್ಕೊ ಬಂದಿದಿ?
ಅಯ್ಯ, ಪಟ್ಟಿಗೆ ಗೆದ್ದಿದ್ದನು ಬಾಡ್ಗ ಆಯ್ತದೆ ಕಂತೆ, ಕುಡಿಲ್ ಕವರ್ ಇದ್ರೆ. ಮಟನ್ಗೆ ಹೇಳ್ಬಿಟ್ಟು ಬಂದೀನಿ.
ಎಷ್ಟು ಕೆಜಿಗೆ ಹೇಳಿದಿ?
ಒಂದು 5 ಕೆಜಿ ತಕತೀನಿ.
5 ಕೆಜಿಗೆ ಹೊಸಿ ದುಡ್ಡು ಅದ್ದ?
ಇನ್ನೇನು ಮಾಡಿ, ಇವತ್ತು ಒಂದಿನ ಅಲ್ವಾ, ಹೋಗು. ಚಿಕನ್ ಗಿಕನ್ ಬೇಕಾ?
ಬೇಡ ಹೋಗು, ಚಿಕನ್ ಏನು ಮಾಡಕ್ಕೆ? ತರ್ಲಿ ಬಿಡಿ, ಐಕ್ಲ ಕಬಾಬ್ ಗಿಬಾಬ್ ಮಾಡ್ಕೊಡಕ್ಕಾಯ್ತದೆ. ಹ್ಞೂ, ತರೋಗ ಹಂಗಾರೆ.
ಎಲ್ಲೋಯ್ತವ ಬಾವಾ?
ಇದೆಲ್ಲ ತೆಗಿ ಹೋದ್ರು ಕಣಣ್ಣ.
ಸರಿ, ಬತ್ತೀನಿ ತಡಿ. ಇನ್ನೇನಾರು ತರ್ಬೇಕಾ ಸಾಮಾನ? ಬಿಡು, ಫಸ್ಟ್ ಅದು ತಕೊಬತ್ತೀನಿ, ಆಮೇಲೆ ತತ್ತೀನಂತೆ. ಒತ್ನಂತೆ ಮಾಡಿ ನಾಷ್ಟಕ್ಕೆಯ ಹೋಗಿ ಎಲ್ಲ ರೆಡಿ ಮಾಡ್ಕೊ, ಖಾರ ಗಿರ ಆಡ್ಸ್ಕೋಗಿ ತಕೊಬತ್ತೀನಿ. ಇನ್ನೇನು ನಾಷ್ಟಕ್ಕೆ ಬೇರೆ ಏನು ಮಾಡಿರಿ? ಮೈಗೆ ಅದನ್ನೇ ಮಾಡಿ.
ಆಯ್ತು, ಹೋಗಿ ತರೋಗಿ. ಲೇ, ದುಡ್ಡು ಇಸ್ಕೊಂಬಿಡಿಕಲೆ, ಎಷ್ಟು ಕೆತ್ಕೊ ಬಂದಿದ್ದಾನೋ. ಬಾರ್ತ ಅಂದ್ಬಿಟ್ಟು ನ್ಯಾರ ಮಾಡ್ತಾನೆ, ಇಸ್ಕೊಂಬಿಡಿಕೋ. ಅದನ್ನೂ ಹೋಗಿ ಕಳ್ದ್ಬಿಟ್ಟು ಬಂದನು. ಹ್ಞೂ, ಅವರೇ ಸರಿ ಕೊಟ್ಬಿಟ್ರೆ. ಬೇಡ ಸುಮ್ಮನಿರಿ, ಏನಾರು ಸಾಮಾನಾರು ತರ್ಸ್ಕೊತೀನಿ, ದುಡ್ಡು ಕೊಡಕ್ಕಿಲ್ಲ.